ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ 14/5/2025. ಈ ದಿನದ ಪಂಚಾಂಗ, ದ್ವಾದಶ ರಾಶಿಗಳ ಫಲಾಫಲ ಹಾಗೆ ದಿನದ ಮಹತ್ತರ ವಿಚಾರವನ್ನ ತಿಳಿಸ್ಕೊಡ್ತಾರೆ ಗುರೂಜಿಗಳು. ಹಾಗೆ ಒಂದು ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಹು ಕೇತುವಿನ ಬದಲಾವಣೆಯಿಂದ ರಾಶಿ ಫಲ ಏನನ್ನ ಸೂಚಿಸುತ್ತೆ, ಜೊತೆಗೆ ನಮ್ಮ ಪ್ರತಿ ಸಂಚಿಕೆಯಲ್ಲೂ ಕೂಡ ನಾವು ಒಂದು ಮಹತ್ತರ ವಿಚಾರದ ಬಗ್ಗೆ ತಿಳಿದುಕೊಳ್ತಾ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ಭಜನೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಭಜನೆ ಅಂದ್ರೆ ಏನು, ಜೊತೆಗೆ ಭಜನೆ ಯಾವಾಗ ಮಾಡಬೇಕು, ಏನು ಫಲ ಇದೆ ಭಜನೆ ಮಾಡೋದ್ರಿಂದ, ಈ ಎಲ್ಲಾ ವಿಚಾರಗಳ ಬಗ್ಗೆ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಅದಕ್ಕೂ ಮುಂಚೆ ಕಾರ್ಯಕ್ರಮಕ್ಕೆ ಗುರೂಜಿಗಳನ್ನ ಸ್ವಾಗತಿಸೋಣ. ಖ್ಯಾತ ಸರಳ ವಾಸ್ತು ತಜ್ಞರು ಹಾಗೆ ಜ್ಯೋತಿಷ್ಯರು ಆದಂತಹ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿದುಕೊಳ್ಳೋಣ ವೀಕ್ಷಕರೇ. ಗುರೂಜಿ ನೋಡೋಣ ಪಂಚಾಂಗ ಮತ್ತೆ ತಿಥಿ.
ನೋಡಿ, ಇವತ್ತು ತುಂಬ ವಿಶೇಷವಾಗಿ 14 ಮೇ 2025 ದ್ವಿತೀಯ ತಿಥಿ, ಅನುರಾಧ ನಕ್ಷತ್ರ ಇರುವಂಥದ್ದು, ಕೃಷ್ಣ ಪಕ್ಷ ಮತ್ತು ಪರಿಗ ಯೋಗ ಇರುವಂಥದ್ದು, ತೈತುಲಕರಣ. ಮತ್ತು ಮುಂದೆ ನೋಡೋದಾದರೆ ವಾರ ಬುಧವಾರ, ವಾರದ ವಿಶೇಷವಾಗಿ ಮತ್ತು ಬೆಂಗಳೂರಿನ ಕಾಲಮಾನದಲ್ಲಿ 5:55 ಸೂರ್ಯೋದಯವಾಗುವಂಥದ್ದು, ಸೂರ್ಯಾಸ್ತ 6:36 ಅಂತ ಹೇಳ್ತೀವಿ. ಇವತ್ತಿನ ಮುಹೂರ್ತ ಭಾಗದಲ್ಲಿ 12:16 1:51 ರಾಹುಕಾಲವಾಗಿರುವಂಥದ್ದು, 7:31 9:06 ಯಮಗಂಡ ಕಾಲ ಆಗಿರುವಂಥದ್ದು. ಗುಳಿಕ ಕಾಲ 10:41 12:16. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡೋದಾದರೆ 11:51 12:41 ಆಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದಿನದ ಮಹತ್ವ, ಇವತ್ತಿನ ದಿನ ಹೇಗಿದೆ ಅಂತ ಏನಾದ್ರು ಹೇಳ್ತೀರಾ ಗುರೂಜಿ?
ನೋಡಿ, ಇವತ್ತು ತುಂಬ ವಿಶೇಷ ಬುಧವಾರ ಅಂತ ಹೇಳ್ತೀವಿ. ಬುಧ ಗ್ರಹಕ್ಕೆ ಸಂಬಂಧಪಟ್ಟಿರುವಂಥದ್ದು, ಫೈನಾನ್ಸು, ಅಕೌಂಟಿಂಗು ಈ ವಿಚಾರದಲ್ಲಿ ಬುಧ ಪ್ರಮುಖವಾಗಿರುವಂಥದ್ದು. ಮತ್ತು ಯಾರು ತುಂಬ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಮತ್ತು ಶೇರು, ಸ್ಟಾಕ್ ಬ್ರೋಕಿಂಗು ಮತ್ತು FDs ಅಂತ ಹೇಳ್ತೀರಾ, ಯಾರು ಒಂದು ಠೇವಣಿ ಹೂಡೋದಕ್ಕೆ ಇವತ್ತು ಒಂದು ಶುಭ ದಿನ ಅಂತ ಹೇಳ್ತೀವಿ. ಅಂದರೆ ಹಣ ದ್ವಿಗುಣಗೊಳ್ಳುವಂಥದ್ದು, ಯಾವುದೋ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಆಬ್ವಿಯಸ್ಲಿ ಅವರವ್ರ ಜಾತಕ ದಶಾಭುಕ್ತಿ ಪರಿಶೀಲಿಸಿ ಹಾಕೋದು ಒಳ್ಳೆಯದು. ಬಟ್ ವಾರದ ವಿಶೇಷದಲ್ಲಿ ಬುಧವಾರದ ದಿನ ಈ ಒಂದು ಕೆಲಸ ಕಾರ್ಯಗಳು ಮಾಡಿದಾಗ ಅವರಿಗೆ ಹೆಚ್ಚು ಹೆಚ್ಚು ಶ್ರೇಯಸ್ಕರವಾಗಿರುವಂಥದ್ದು ಈ ದಿನವಾಗಿರುತ್ತೆ.
ಓಕೆ, ದಿನದ ಮಹತ್ವವನ್ನ ಕೂಡ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ, ದ್ವಾದಶ ರಾಶಿಗಳ ಫಲಾಫಲಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷ ರಾಶಿಯವರಿಗೆ ಇವತ್ತಿನ ಈ ದಿನ ಹೇಗಿದೆ ನೋಡೋಣ ಗುರೂಜಿ.
ಮೇಷರಾಶಿಯವರು ಸ್ನೇಹಿತರು ನಿಮ್ಮ ಆಲೋಚನೆಗಳ ಮೇಲೆ ಮತ್ತು ನಿಮ್ಮ ಮೇಲೆ ತುಂಬ ಪ್ರಭಾವ ಬೀರುವಂಥ ದಿನ. ಯಾವುದೇ ರೀತಿ ಒತ್ತಡಕ್ಕೊಳಗಾಗಬೇಡಿ. ನಿಮ್ಮ ಒಂದು ಏನು ನೈಜವಾದ ಒಂದು ನಿರ್ಧಾರ ಇದೆ ಅದನ್ನು ಪ್ರಕಟಿಸಿ, ಅದರಿಂದ ನಿಮ್ಮ ದಿನ ಚೆನ್ನಾಗಿರುತ್ತೆ.
ಮೇಷರಾಶಿಯ ವಿಚಾರದ ಬಗ್ಗೆ ನಾವು ತಿಳಿದುಕೊಂಡ್ವಿ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ ಗುರುಜಿ ನೋಡೋಣ.
ವೃಷಭ ರಾಶಿಯವರು ಹೆಚ್ಚಾಗಿ ದೂರದ ಸ್ಥಳದಿಂದ ಏನೋ ಒಂದು ಕೆಟ್ಟ ವಿಚಾರ ತಿಳಿಯುವಂಥದ್ದು, ಆದಷ್ಟು ಅದಕ್ಕೆ ನೀವು ಜಾಗರೂಕರಾಗಿರಿ. ನಿಮ್ಮ ಒಂದು ಏನೋ ಒಂದು ಸ್ಥಿಮಿತವನ್ನು ಕಳೆದುಕೊಳ್ಳದಿರೋಂಥ ಒಂದು ಒಳ್ಳೆಯ ದಿನ, ಇದನ್ನು ಮೇಂಟೈನ್ ಮಾಡ್ಕೊಂಡೋಗಿ ಸ್ಥಿಮಿತ ಕಳ್ಕೋಬೇಡಿ, ಅದರಿಂದ ದಿನ ಚೆನ್ನಾಗಿರುತ್ತೆ.
ಗುರುಜಿ, ಇವತ್ತಿನ ದಿನ ವೃಷಭ ರಾಶಿಯವ್ರಿಗೆ ಏನಾದರೂ ಪರಿಹಾರ ಕ್ರಮವನ್ನು ತಿಳಿಸ್ಕೊಡ್ತೀರಾ?
ನೋಡಿ, ವೃಷಭ ರಾಶಿಯವರು ಹೆಚ್ಚು ಪಶ್ಚಿಮ ದಿಕ್ಕಿನ ಒಂದು ಕಡೆ ಪ್ರಯಾಣ ಮಾಡುವಂಥದ್ದು. ಆದಷ್ಟು ಓಂ ಶುಂ ಶುಕ್ರಾಯ ನಮಃ ಅಂತ ಒಂದು ಮಂತ್ರವನ್ನು, ರಾಶಾಧಿಪತಿಯಾದ ಶುಕ್ರನ ಮಂತ್ರವನ್ನು ಅದು ಜಪ ಮಾಡೋದ್ರಿಂದ ಏನಾದರೂ ಒಂದು ಏರುಪೇರುಗಳು, ಒಂದು ಆತಂಕ ವಿಚಾರಗಳಿದ್ರೂ ಕೂಡ ಅದು ತಡೆದುಕೊಳ್ಳುವಂಥ ಶಕ್ತಿ ವೃಷಭ ರಾಶಿಯವರಿಗೆ ಸಿಗುವಂಥದ್ದು.
ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಇವತ್ತಿನ ದಿನ ಹೇಗಿದೆ ತಿಳಿದುಕೊಂಡ್ವಿ ಗುರುಜಿ. ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಯವರು ಮೋಜಿಗಾಗಿ, ವಿನೋದಕ್ಕಾಗಿ ಇವತ್ತು ಒಂದು ಪ್ರಯಾಸ ಕೈಗೊಳ್ಳುವಂಥದ್ದು ಅಥವಾ ಒಂದು ಪ್ರಯಾಣ ಕೈಗೊಳ್ಳುವಂಥದ್ದು ಆ ರೀತಿ ನೋಡ್ತಾ ಬರ್ತೀವಿ. ಅಥವಾ ಪ್ರಯಾಣಕ್ಕಾಗಿ ಯೋಜನೆ ಮಾಡುವಂಥದ್ದು ಕೂಡ ಇವತ್ತಿನ ದಿನವಾಗಿರುತ್ತೆ. ಹೆಚ್ಚು ತ್ವರಿತ ಹಣ ಪಡೆಯುವ ಬಯಕೆ ಕೂಡ ಇವತ್ತಿನ ದಿನ ರಾಶಿಯ ಜಾತಕಸ್ಥರು ಹೊಂದಿರ್ತೀರಾ. ಈ ದಿನ ಶುಭವಾಗಿರುವಂಥದ್ದು.
ಮಿಥುನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡ್ವಿ. ಇನ್ನು ಮುಂದಿನ ರಾಶಿ ಕರ್ಕಾಟಕ ರಾಶಿ.
ದೂರದ ಸಂಬಂಧಿಗಳಿಂದ ಅನಿರೀಕ್ಷಿತವಾದ ಒಳ್ಳೆಯ ಸುದ್ದಿ ಇಡೀ ಕುಟುಂಬಕ್ಕೆ ಸಂತೋಷದ ಕ್ಷಣಗಳನ್ನು ಇವತ್ತು ನಿಮಗೆ ತರುವಂಥದ್ದು.
ಓಕೆ ಗುರುಜಿ, ಕರ್ಕಾಟಕ ರಾಶಿಯ ವಿಚಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಮುಂದಿನ ರಾಶಿ ಬಗ್ಗೆ ನೋಡೋಣ, ಸಿಂಹ ರಾಶಿ.
ರಾಶಿ ಜಾತಕಸ್ಥರು ಸ್ವಲ್ಪ ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಸ್ವಲ್ಪ ಕೋಪಗೊಳ್ಳುವಿಕೆ ಜಾಸ್ತಿ ಅಂತ ಹೇಳ್ತೀವಿ. ಇದರಿಂದ ನಿಮಗೆ ಹೆಚ್ಚು ಕೋಪ, ದುಃಖ ದುಗುಡ ದುಮ್ಮಾನಗಳು ಹೆಚ್ಚಾಗುವಂಥದ್ದು. ಆದಷ್ಟು ಕೋಪ ಕಮ್ಮಿ ಮಾಡ್ಕೊಳ್ಳಿ, ಮನಸ್ಸಿಗೆ ಶಾಂತಿ ನೆಮ್ಮದಿ ತಂದ್ಕೊಂಡ್ರೆ ದಿನ ಚೆನ್ನಾಗಿರುತ್ತೆ.
ಗುರುಜಿ, ನಮಗೆ ಒಂದು ಪ್ರಶ್ನೆ ಬಂದಿದೆ, ತಗೊಳ್ಳೋಣ ಗುರುಜಿ.
ಖಂಡಿತ.
ಓಕೆ, ಇವರ ಹೆಸರು ತಿಳಿಸ್ತಾ ಇದ್ದಾರೆ ಅಭಿಲಾಷ್ ಅಂತ.
ಹ್ಞೂ ಹ್ಞೂ
23/9/98 ಗುರುಜಿ ಜನ್ಮ ದಿನಾಂಕ.
23. ಓಕೆ ಓಕೆ.
9/98 ಗುರುಜಿ. ಜನ್ಮ ಸಮಯ ಬಂದು 11:45 PMಗಳಲ್ಲಿ.
ಹ್ಞೂ ಹ್ಞೂ
ಬ್ಯಾಂಗ್ಳೂರ್ ಗುರುಜಿ ಇವರ ಸ್ಥಳ, ಹುಟ್ಟಿದ ಸ್ಥಳ.
ಓಕೆ, ಏನು ಪ್ರಶ್ನೆ ಕೇಳಿದರೆ ಅಭಿಲಾಷ್?
ಲವ್ ಮತ್ತೆ ಮ್ಯಾರೇಜ್ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಅಭಿಲಾಷ್.
ಓಕೆ, ಅಭಿಲಾಷ್ ಯಾರು ಅವರು ಪ್ರೀತಿ ಒಂದು ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ ಕೇಳಿದ್ದೀರಾ. ಜಾತಕದ ಪ್ರಕಾರದಲ್ಲಿ ಬುಧವಾರ ಹುಟ್ಟಿರುವಂಥದ್ದು. ವಿಶೇಷವಾಗಿ ಇಲ್ಲಿ ಸ್ವಾತಿ ನಕ್ಷತ್ರ ತುಲಾ ರಾಶಿ. ನೋಡಿ, ಸ್ವಾತಿ ನಕ್ಷತ್ರ ಮಹಾ ನಕ್ಷತ್ರ ಅಂತ ಹೇಳ್ತೀವಿ, ನಕ್ಷತ್ರಗಳಲ್ಲೇ ಅಧಿಪತಿ. ಯಾಕಂದರೆ ವಾಯುತತ್ವದ ರಾಹು ನಕ್ಷತ್ರವಾಗಿರುವಂಥದ್ದು. ನಮ್ಮ ಸಂಚಿಕೆಗಳಲ್ಲಿ ರಾಹುಕೇತು ಬಗ್ಗೆ ತಿಳಿಸ್ತಾ ಇದ್ವಿ.
ಹೌದು. ಹ್ಮ್
ಯಾರು ರಾಹುಕೇತು ನಕ್ಷತ್ರ ಹೊಂದಿರ್ತಾರೆ ಸ್ವಲ್ಪ ಹೆಚ್ಚು ಪರಿಣಾಮ ಬೀರುವಂಥವ್ರು. ಅಂದರೆ ಅವರ ಒಂದು ಪ್ರಭಾವಳಿ ಹೇಗಿರುತ್ತೆ ಅಂದರೆ ಅವ್ರ ಪರ್ಸ್ನಾಲಿಟಿ ಎಲ್ಲರ ಮೇಲೆ ಪ್ರಭಾವಿತ ಜಾಸ್ತಿ ಆಗುವಂಥದ್ದು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ವಿಶೇಷವಾಗಿ ಇವರ ಜಾತಕದಲ್ಲಿ ಮಿಥುನ ಲಗ್ನ, ಪಂಚಮದಲ್ಲಿ ಚಂದ್ರ. ಯಾರಿಗೆ ಪಂಚಮದಲ್ಲಿ ಸಪ್ತಮ ಸ್ಥಾನದಲ್ಲಿ ಚಂದ್ರ ಇರ್ತಾರೋ ಅವರು ಸ್ವಲ್ಪ ಪ್ರೀತಿ, ಪ್ರೇಮ, ಸ್ವಲ್ಪ ಎಮೋಷ್ನಲ್ ಕೂಡ ಇರುವಂಥದ್ದು. ಇವರಿಗೂ ಕೂಡ ಪಂಚಮದಲ್ಲೇ ಚಂದ್ರ ಅದೇ ರೀತಿ ಆಗಿರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಗುರು ಮಹಾದಶನಲ್ಲಿ ಚಂದ್ರ ಅಂತರ್ದಶೆ ಇವರಿಗೆ 2023ರಲ್ಲಿ ನಡೀತಿತ್ತು. ಆ ಸಮಯದಲ್ಲಿ ಏನಾದರೂ ಇವರು ಯಾರಿಗಾದರೂ ಇಷ್ಟಪಡುವಂಥ ಒಂದು ಪ್ರಸಂಗ ನಡೆದಿರ್ಬೋದು, ಅದೇ ಕೂಡ ಕಂಟಿನ್ಯೂ ಕೂಡ ಆಗ್ತಿರುವಂಥದ್ದು.
ಹ್ಮ್ ಹ್ಮ್ ಓಕೆ.
ಆದರೆ ಗುರುದಶೆ ಮಂಗಳ ಭುಕ್ತಿ ನಡೀತಿದೆ. ಸಪ್ತಮಾಧಿಪತಿಯಾದ ಗುರು ಕೇತು ಜೊತೆ ಇರೋದ್ರಿಂದ ಸ್ವಲ್ಪ ಕುಟುಂಬದವರ ಒಪ್ಪಿಗೆ ನಿಧಾನವಾಗ್ಬೋದು ಅಥವಾ ಮನೇಲಿ ಒಪ್ಪದೇ ಇರ್ಬೋದು. ಈ ರೀತಿ ಸಿಚುವೇಶನ್ಸ್ಗಳು ಇವರ ಜಾತಕದಲ್ಲಿ ಕಾಣಿಸ್ತಾ ಇದೆ, ಇವರ ಮೂಲ ಜಾತಕದಲ್ಲಿ.
ಹ್ಮ್ ಹ್ಮ್
ಆದರೆ ಇವರು ಯಾರನ್ನ ಇಷ್ಟಪಡ್ತಾ ಇದ್ದಾರೆ ಅವರ ಮೂಲ ಜಾತಕ ಒಂದ್ಸತಿ ನುರಿತ ಜ್ಯೋತಿಷ್ಯರಲ್ಲಿ ಅಥವಾ ನೇರವಾಗಿ ಕಚೇರಿಗೆ ಬಂದು ಭೇಟಿ ಮಾಡಿ ಅದನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಿಕೊಂಡು ಅದಕ್ಕೆ ಏನು ಪರಿಹಾರ ಅಂತ ಮಾಡಿಕೊಂಡ್ರೆ ಇವರಿಗೆ ಮದುವೆ ಜೀವನ ಚೆನ್ನಾಗಿರುತ್ತೆ. ಸ್ವಲ್ಪ ಇಲ್ಲಿ ಇಷ್ಟಪಟ್ಟವರ ಜೊತೆ ಇವರು ಮದುವೆ ಆಗೋದಕ್ಕೆ ಸ್ವಲ್ಪ ಅಡಚಣೆಗಳು ಇಲ್ಲಿ ಕಂಡು ಬರ್ತಾ ಇದೆ. ಅದಕ್ಕೆ ಸ್ವಲ್ಪ ಪರಿಹಾರ ಅಂತ ನಾವು ನೋಡಿದಾಗ ಗುರು ಮಹಾದಶನಲ್ಲಿ ಮಂಗಳ ಅಂತರ್ದಶೆ ನಡೀತಿದೆ. ಹೆಚ್ಚು ಹೆಚ್ಚು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಮಂಗಳವಾರ ಮಂಗಳವಾರ ಹೋಗುವಂಥದ್ದು ಮತ್ತು ಸುಬ್ರಹ್ಮಣ್ಯ ಶ್ಲೋಕವಾದ ಓಂ ಶರವಣ ಭವಾಯ ನಮಃ ಅಥವಾ ಓಂ ಶರವಣ ಭವಾಯ ನಮಃ ಸ್ಲೋ ಆಗಿ 108 ಬಾರಿ ಹೇಳೋದ್ರಿಂದ ಇವರಿಗೆ ಅನುಕೂಲ ಆಗುವಂಥದ್ದು ಅಭಿಲಾಷ್ ಅವರ ಜಾತಕದಲ್ಲಿ ನೋಡ್ತಾ ಬರ್ತೇವಮ್ಮ.
ಅಭಿಲಾಷ್ ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ಅವರ ಒಂದು ಸಮಸ್ಯೆಯ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಗಳು ಸಹ ಏನ್ ಮಾಡಬೇಕು ಅಂತ ಹೇಳಿ ಪರಿಹಾರ ಕ್ರಮವನ್ನ ಸೂಚಿಸಿದ್ದಾರೆ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿ, ನಾವು ಸಿಂಹ ರಾಶಿಯವರಿಗೆ ದಿನ ಭವಿಷ್ಯವನ್ನ ನೋಡಿದ್ವಿ. ಗುರೂಜಿ ಮುಂದುವರಿಸೋಣ. ಮುಂದಿನ ರಾಶಿ ಕನ್ಯಾ ರಾಶಿ.
ಹೆಚ್ಚು ಕೋಪಗೊಳ್ಳುವುದರಿಂದ ಇವತ್ತು ನಿಮಗೆ ಮನಸ್ಸಿಗೆ ಘಾಸಿಗೊಳ್ಳುವಂಥದ್ದು ಜಾಸ್ತಿ ಅಂತ ಹೇಳ್ತೀವಿ. ಯಾಕಂದರೆ ನಿಮಗೆ ಶಕ್ತಿ ಕುಂಟಿಸುತ್ತದೆ, ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿಯನ್ನು ಕೂಡ ಕಡಿಮೆ ಆಗಿಸ್ತದೆ. ಅದಕ್ಕೆ ಕೋಪ ತಾಪ ಬೇಡ, ಆದಷ್ಟು ಶಾಂತವಾಗಿರಿ. ಇವತ್ತಿನ ದಿನ ನಿಮಗೆ ರಾಶಿಯ ಜಾತಕಸ್ಥರಿಗೆ ಒಳ್ಳೆಯದಾಗಿರುತ್ತೆ.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿಯ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಳ್ತಾ ಹೋಗೋಣ. ತುಲಾ ರಾಶಿ ಗುರೂಜಿ ನೋಡೋಣ.
ರಾಶಿಯ ಜಾತಕಸ್ಥರು ನಿಮ್ಮ ಶಕ್ತಿ ಮತ್ತು ನಿಮ್ಮ ಸ್ವಯಂ ಚಾಲಿತ ಒಂದು ನಿರ್ಧಾರವನ್ನು ಅದೇ ರೀತಿ ನಿಮ್ಮ ಒಂದು ಯೋಜನೆಗಳಲ್ಲಿ ತೊಡಗಿಸಿದರೆ ನಿಮ್ಮ ನಿರ್ಧಾರ ಸಕಾರಾತ್ಮಕವಾಗಿರುತ್ತೆ, ದಿನ ಚೆನ್ನಾಗಿರುತ್ತೆ.
ತುಲಾ ರಾಶಿಯವರಿಗೆ ಇವತ್ತಿನ ದಿನ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡಿದ್ದಾಯ್ತು. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಇಂದು ಏನೋ ಪ್ರೀತಿ, ಪ್ರೇಮ, ಪ್ರಣಯ ಈ ರೀತಿ ಒಂದು ಮನೋರಂಜನೆ ವಿನೋದಕ್ಕಾಗಿ ಸಮಯ ಬಳಸುವಂಥದ್ದು ನಿಮ್ಮ ರಾಶಿಯವರದ್ದಾಗಿರುವಂಥದ್ದು. ಅದರಿಂದ ದಿನ ಆರಾಮದಾಯಕವಾಗಿರುವಂಥದ್ದು ನೋಡ್ತಾ ಬರ್ತೇವೆ.
ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಆರಾಮದಾಯಕವಾದ ದಿನವಾಗಿದೆ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿಯ ಬಗ್ಗೆ ತಿಳ್ಕೊಳ್ಳೋಣ ಗುರೂಜಿ. ಧನುರ್ ರಾಶಿ.
ರಾಶಿಯ ಜಾತಕಸ್ಥರು ಸೃಜನಶೀಲ ಆಸಕ್ತಿಗಳನ್ನು ಹೊಂದಿರುತ್ತೀರಾ. ಇದರಿಂದ ನಿಮಗೆ ಶಾಂತಿಗೊಳಿಸುತ್ತದೆ ಮತ್ತು ಇಂದು ವ್ಯಾಪಾರದಲ್ಲಿ ನಿಮಗೆ ಉತ್ತಮ ಲಾಭ ಗಳಿಸುವ ಸಾಧ್ಯತೆ ಹೆಚ್ಚಾಗಿರುವಂಥದ್ದು.
ಓಕೆ, ಧನುರ್ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿಯ ಬಗ್ಗೆ ನೋಡ್ತಾ ಹೋಗೋಣ ಗುರೂಜಿ. ಮಕರ ರಾಶಿ.
ಇಂದು ನೀವು ನಿಮ್ಮ ವ್ಯಾಪಾರಕ್ಕೆ ಹೊಸ ಎತ್ತರವನ್ನು ನೀಡಬಹುದು. ಮನೆಯನ್ನು ಒಂದು ಆಹ್ಲಾದಕರ ಮತ್ತು ಅದ್ಭುತ ಸಂಜೆಯನ್ನಾಗಿ ಬಳಸ್ಕೊಳ್ಬೋದು. ಇವತ್ತಿನ ದಿನ ಮಕರ ರಾಶಿಯವರಿಗೆ ತುಂಬ ಚೆನ್ನಾಗಿರುವಂಥದ್ದು.
ಮಕರ ರಾಶಿಯ ನಂತರ ಮುಂದಿನ ರಾಶಿಯ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಕುಂಭ ರಾಶಿಯವರಿಗೆ ಇವತ್ತಿನ ದಿನ ಹೇಗಿದೆ ತಿಳಿಯೋಣ ಗುರೂಜಿ.
ಕುಂಭರಾಶಿಯ ಜಾತಕಸ್ಥರು ಫಿಟ್ಟು ಮತ್ತು ನೈಸು ಮತ್ತು ತೂಕ ನಷ್ಟ ಮಾಡಿಕೊಳ್ಳುವ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡ್ರೆ ನಿಮಗೆ ಒಳ್ಳೆಯ ದೇಹ ರಚನೆ ಹೊಂದಲು ಸಹಾಯ ಮಾಡುವಂಥ ದಿನ ಕುಂಭರಾಶಿಯವರದ್ದಾಗಿರುವಂಥದ್ದು.
ದ್ವಾದಶ ರಾಶಿಗಳಲ್ಲೇ ಕೊನೆಯ ರಾಶಿ, ಮುಂದಿನ ರಾಶಿ ಮೀನ ರಾಶಿಯ ಬಗ್ಗೆನೂ ಕೂಡ ನೋಡೋಣ ಗುರುಜಿ.
ರಿಯಲ್ ಎಸ್ಟೇಟ್ ಹೂಡಿಕೆ ಲಾಭದಾಯಕವಾಗಬಹುದು ಮತ್ತು ನಿಮ್ಮ ಮಗುವಿನಂಥ ಮುಗ್ಧ ವರ್ತನೆ ಕುಟುಂಬದ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಒಂದು ಪ್ರಮುಖ ಪಾತ್ರ ಇವತ್ತು ವಹಿಸುವಂಥದ್ದು ಮೀನರಾಶಿಯವರ ದಿನ ಭವಿಷ್ಯವಾಗಿರುವಂಥದ್ದು.
ದ್ವಾದಶ ರಾಶಿಗಳ ಅಷ್ಟು ಫಲಾಫಲಗಳನ್ನ ಕೂಡ ನಾವು ತಿಳಿದುಕೊಂಡ್ವಿ. ಹಾಗೆ ಗುರೂಜಿಗಳ ಬಳಿ ನೀವು ನೇರವಾಗಿ ಮಾತನಾಡಬೇಕು ಅಂದ್ರೆ ನಾನು ಪ್ರತಿ ಸಂಚಿಕೆಯಲ್ಲೂ ಹೇಳ್ತಾ ಇದ್ದೀನಿ, ಪ್ರತಿ ಶನಿವಾರ 9 ಗಂಟೆಗೆ ನಮ್ಮ ಪ್ರಗತಿ ಟಿವಿಯ ನೇರ ಪ್ರಸಾರದಲ್ಲಿ ಗುರೂಜಿಗಳು ನಿಮಗೆ ನೇರವಾಗಿ ಮಾತಾಡೋದಕ್ಕೆ ಸಿಗ್ತಾರೆ. ಮತ್ತು ಸಹ ನಿಮ್ಮ ಸಮಸ್ಯೆಗಳನ್ನ ನಾವು ಗುರೂಜಿಗಳ ಬಳಿ ನೇರವಾಗಿಯೇ ನಾವು ಚರ್ಚಿಸಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ವಾಟ್ಸಪ್ನಲ್ಲಿ ಒಂದು ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಗುರೂಜಿ ನಮಗೆ ಮತ್ತೊಂದು ಪ್ರಶ್ನೆ ಬಂದಿದೆ, ತಗೊಳ್ಳೋಣ.
ಖಂಡಿತ.
ಇವರು ಹೆಸರು ತಿಳಿಸ್ತಾ ಇದ್ದಾರೆ ಗುರೂಜಿ, ತುಳಸಿ ದಾಸ್ ಅಂತ.
ಹ್ಞೂ ಹ್ಞೂ
ಜನ್ಮ ದಿನಾಂಕ 24/12/2006.
ಓಕೆ.
ಗುರುಜಿ ಜನ್ಮ ಸಮಯ 2:52 PMಗಳಲ್ಲಿ.
ಹ್ಞೂ ಹ್ಞೂ
ಜನ್ಮ ಸ್ಥಳ ತುಮಕೂರು ಗುರುಜಿ.
ಓಕೆ.
ಇವರು ಎಜುಕೇಶನ್ ಮತ್ತೆ ಕರಿಯರ್ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ.
ನೋಡಿ, ದಾಸ್ ಅವರು ಯಾರು ಪ್ರಶ್ನೆ ಕಳಿಸಿದ್ದಾರೆ, ಇವರು ಜಾತಕದ ವಿಚಾರವಾಗಿ ಭಾನುವಾರ ಹುಟ್ಟಿರುವಂಥದ್ದು, ಧನಿಷ್ಠ ನಕ್ಷತ್ರ ಮತ್ತು ಮಕರ ರಾಶಿಯಾಗಿರುವಂಥದ್ದು, ಮೇಷ ಲಗ್ನ, ಚತುರ್ಥ ಪಂಚಮ ಭಾಗ್ಯಾಧಿಪತಿ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಭಾವ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡ್ತೀವಿ. ಪಂಚಮದಲ್ಲಿ ಶನಿ ಕೇತು ಮತ್ತು ಇಲ್ಲಿ ಭಾಗ್ಯಸ್ಥಾನದಲ್ಲಿ ಬುಧ ಸೂರ್ಯ ಶುಕ್ರ. ಯಾರಿಗೆ ಶನಿ ಇದ್ದಾಗ ಆ ಭಾವದ ಫಲಗಳು ಸ್ವಲ್ಪ ನಿಧಾನ ಆಗ್ತವೆ ಅಂತ ನಾನು ಸೂಚಿಸ್ತಾ ಇದ್ದೀನಿ. ಕೊನೆ ಎಪಿಸೋಡ್ಗಳಲ್ಲಿ ನಾವು ನೋಡಿದ್ವಿ, ಮದುವೆಗೆ ಯಾರಿಗೆ ಸಪ್ತಮ ಭಾವದಲ್ಲಿ ಶನೇಶ್ವರರು ಇರ್ತಾರೋ ಆ ಮದುವೆ ನಿಧಾನ ಆಗುತ್ತೆ.
ಹೌದು
ದ್ವಿತೀಯ ಭಾವದಲ್ಲಿದ್ದಾಗ ಅವ್ರಿಗೆ ಮಾತು ನಿಧಾನ ಬರುತ್ತೆ, ಕುಟುಂಬ ವೃದ್ಧಿ ನಿಧಾನ ಆಗುತ್ತೆ. ಶನೇಶ್ವರರು ಎಲ್ಲಿರ್ತಾರೆ ಸ್ವಲ್ಪ ಆ ಭಾವದ ಫಲಗಳು ಕಮ್ಮಿ ಮಾಡುತ್ತೆ. ಸೊ ದಶಾಭುಕ್ತಿ ಕೂಡ ನೋಡಿದಾಗ ರಾಹು ದಶೆ ನಡೀತಾ ಇದೆ. ಒಂದು ವಿಶ್ಲೇಷಣದ ಅನುಸಾರವಾಗಿ ನೋಡಬೇಕಾದ್ರೆ ಶನಿವತ್ ರಾಹು ಕುಜವತ್ ಕೇತು ಅಂತ ಹೇಳ್ತೀವಿ. ರಾಹು ಶನಿಯಂತೆ ಫಲ ಕೊಡುವಂಥದ್ದು ಮತ್ತು ಕೇತು ಕುಜನಂತೆ ಫಲ ಕೊಡುವಂಥದ್ದು. ಸೊ ಈ ವಿಚಾರವಾಗಿ ನೋಡೋದಾದರೆ ಇವರು ನಡೀತಾ ಇರೋ ದಶಾಭುಕ್ತಿಗಳಲ್ಲಿ ರಾಹು ದಶೆ, ಶನಿ ಅಂತರ್ದಶೆ ನಡೀತಿದೆ ನವೆಂಬರ್ 2026ರವರೆಗೂ. ಮುಂಬರುವ ದಶಾಭುಕ್ತಿಗಳಲ್ಲಿ ಭಾಗ್ಯಸ್ಥಾನದಲ್ಲಿ ಪಂಚಮಾಧಿಪತಿಯಾದ ಸೂರ್ಯ ಭಾಗ್ಯಸ್ಥಾನದಲ್ಲಿರುವಂಥದ್ದು ತುಂಬ ವಿಶೇಷವಾಗಿ 2027 ಜನವರಿಯಿಂದ ಇವರಿಗೆ ಶುರುವಾಗುವಂಥದ್ದು. ಅದರಿಂದ ಇವರಿಗೆ ಏನು ಎಜುಕೇಷನ್ ಬಗ್ಗೆ ಕೇಳಿದಾರಲ್ವ, ಸೊ ಹೈಯರ್ ಎಜುಕೇಷನ್ನು ತುಂಬ ಚೆನ್ನಾಗಿರುತ್ತೆ.
ಹೌದು
ಒಂದು ಹೊರ ದೇಶದಲ್ಲಿ ಹೋಗುವಂಥದ್ದು ಅಥವಾ ಹೊರ ರಾಜ್ಯಕ್ಕೆ ಹೋಗಿ ಇವರಿಗೆ ಹೈಯರ್ ಎಜುಕೇಷನ್ ಮಾಡುವಂಥದ್ದು, ಮತ್ತು ಇವರ ಜಾತಕದ ಅನುಸಾರವಾಗಿ ಒಂದು ಡಬಲ್ ಡಿಗ್ರಿ ಎಜುಕೇಷನ್ ಮಾಡುವಂಥ ಎಲ್ಲ ಯೋಗ ಈ ಯಾರು ಪ್ರಶ್ನೆ ಕಳಿಸಿರೋ ತುಳಸಿ ದಾಸ್ ಅವರಲ್ಲಿದೆ. ಸ್ವಲ್ಪ ಪರಿಹಾರ ಇಷ್ಟೇ, ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಅಮ್ಮನವರ ದೇವಸ್ಥಾನಕ್ಕೆ, ಅಂದರೆ ಒಂದು ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ದುರ್ಗಾದೇವಿಯ ಮೂಲ ಮಂತ್ರವಾದ ಓಂ ರೀಂ ದುಮ್ ದುರ್ಗೇ ನಮಃ ಅಂತ ಒಂದು ಜಪ ಮಾಡೋದ್ರಿಂದ ಆ ದುರ್ಗೆಯ ಪೂರ್ಣ ಅನುಗ್ರಹ ನಿಮ್ಮಲ್ಲಿ ಸಿಗುತ್ತೆ ಮತ್ತು ನಿಮಗೆ ಶಿಕ್ಷಣಕ್ಕೆ ಬರುವಂಥ ಅಡಚಣೆಗಳು ಕೂಡ ದೂರವಾಗುತ್ತೆ ಮತ್ತು ಎಲ್ಲ ರೀತಿಯಲ್ಲಿ ನಿಮಗೆ ಆಸಕ್ತಿ ಜಾಸ್ತಿ ಬರುತ್ತೆ. ಯಾಕಂದರೆ ಮುಖ್ಯವಾದ ಈಗಿನ ವಿದ್ಯಾರ್ಥಿಗಳಲ್ಲಿ ಏನಂತಂದರೆ ಎಲ್ಲನೂ ಚೆನ್ನಾಗಿದೆ, ಆದರೆ ಓದೋಕ್ಕೆ ಆಸಕ್ತಿ ಬರ್ತಾ ಇಲ್ಲ, ಎಷ್ಟೇ ಬಂದರೂ ಕೂಡ ಡಿಸ್ಟ್ರಾಕ್ಷನ್ಸ್ ಭಾಳ ಇದೆ ಅಂತ.
ಹೌದು ಹೌದು.
ಆ ಕಾನ್ಸಂಟ್ರೇಷನ್ ಅದನ್ನು ಚೆನ್ನಾಗಿ ಮಾಡಿಕೊಂಡ್ರೆ ತುಳಸಿ ದಾಸ್ ಯಾರು ಕಳಿಸಿದಾರಲ್ಲ ಅವರಿಗೆ ಹೈಯರ್ ಎಜುಕೇಷನ್ ಯೋಗ ತುಂಬ ಚೆನ್ನಾಗಿರುವಂಥದ್ದು ನಾವಿಲ್ಲಿ ನೋಡ್ತಾ ಬರ್ತೇವೆ.
ಓಕೆ, ತುಳಸಿದಾಸ್ ಅನ್ನೋರು ಕೂಡ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಈ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡಿದ್ದಾರೆ. ಅವರು ಕೊಟ್ಟಂತಹ ಪರಿಹಾರ ಕ್ರಮಗಳನ್ನ. ಕರ್ಕಾಟಕ ರಾಶಿಯವರಿಗೆ ಛಾಯಾಗ್ರಹಗಳಾದ ರಾಹು ಕೇತುವಿನ ಸಂಚಾರ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ತಾ ಇದೆ, ರಾಶಿ ಫಲ ಏನನ್ನ ಸೂಚಿಸುತ್ತೆ ಅಂತ ಹೇಳಿ ಗುರೂಜಿಗಳನ್ನ ಕೇಳ್ತಾ ಹೋಗೋಣ. ಗುರೂಜಿ, ರಾಹುಕೇತುವಿನ ಬದಲಾವಣೆ ಆಗ್ತಾ ಇದೆ, ಅದು ದ್ವಾದಶ ರಾಶಿಗಳ ಫಲಾಫಲ ಮೇಲೆ ಕೂಡ ಪರಿಣಾಮವನ್ನ ಬೀರ್ತಾ ಇರುವಂತದ್ದು. ನಾವು ಹಿಂದಿನ ಸಂಚಿಕೆಯಲ್ಲಿ ಮಿಥುನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಿದೆ ಅಂತ ಹೇಳಿ ತಿಳಿದುಕೊಂಡಿದ್ವಿ. ಈಗ ಕರ್ಕಾಟಕ ರಾಶಿ ಬಗ್ಗೆ ನೋಡೋಣ ಗುರೂಜಿ.
ನೋಡಿ, ವಿಶೇಷವಾಗಿ ಕರ್ಕಾಟಕ ರಾಶಿಯವರಿಗೆ ರಾಹುಕೇತು ಅಂತಂದರೆ ಛಾಯಾಗ್ರಹಗಳು, ಛಾಯಾಗ್ರಹಗಳ ಒಂದು ಅಪ್ರದಕ್ಷಿಣವಾಗಿ ಸಂಚಾರದ ಒಂದು ವಿಚಾರವಾಗಿ ನೋಡೋದಾದರೆ ಇಲ್ಲೇನು ಹೇಳ್ತೀವಿ, ರಾಹು ಇಷ್ಟು ದಿನ ನಿಮ್ಮ ಕರ್ಕಾಟಕ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿರುವಂಥದ್ದು, ಅಷ್ಟಮ ಸ್ಥಾನಕ್ಕೆ ಬರುವಂಥದ್ದು.
ಸಂಚಾರ.
ಮತ್ತು ಕೇತು ಗ್ರಹರು ನಿಮಗೆ ಕರ್ಕಾಟಕ ರಾಶಿಯವರಿಗೆ ತೃತೀಯ ಭಾವದಿಂದ ದ್ವಿತೀಯ ಭಾವಕ್ಕೆ ಬರುವಂಥದ್ದು. ಸೊ ಇಲ್ಲೇನಾಗುತ್ತೆ, ಅಷ್ಟಮ ಸ್ಥಾನಕ್ಕೆ ರಾಹು ಬಂದರೆ ಏನು ಫಲ ಅಂದರೆ ವಿಶೇಷವಾಗಿ ನೋಡೋದಾದರೆ ಷಷ್ಟಾಷ್ಟಕ ಅಂತಂದರೆ 6, 8, 12 ಹೌಸಸ್ ಆರ್ದು ದುಸ್ಥಾನ ಹೌಸಸ್ ಅಂತ ನಾವು ಹೇಳ್ತೀವಿ ಒಂದು ಜ್ಯೋತಿಷ್ಶಾಸ್ತ್ರದ ಪ್ರಕಾರ.
ಹ್ಮ್
ಅಷ್ಟಮ ಸ್ಥಾನಕ್ಕೆ ರಾಹು ಬಂದಾಗ ಸಾಮಾನ್ಯವಾಗಿ ಶನಿಯ ಫಲ ಜಾಸ್ತಿ ಬರುತ್ತೆ. ಯಾಕೆಂದರೆ ರಾಹು ಬಂದು ಶನಿಯ ಮನೆಗೆ ಬರ್ತಿರುವಂಥದ್ದು. ಸೊ ಇಲ್ಲಿ ಏನಾಗುತ್ತೆ ಅಂದರೆ ರಾಹು ಶನಿ ಅಂತಲೇ ಫಲ ಕೊಡುವಂಥದ್ದು. ಅಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಜಾಸ್ತಿ ಕೊಡುವಂಥದ್ದು ಕರ್ಕಾಟಕ ರಾಶಿಯವರಿಗೆ ನೋಡ್ತಾ ಬರ್ತೀವಿ. ವಿಶೇಷವಾಗಿ ಒಂದು ಏನಾದರೂ ಚರ್ಮ ವ್ಯಾಧಿ ಕೊಡುವಂಥದ್ದು, ಮತ್ತು ನರಕ್ಕೆ ಸಂಬಂಧಪಟ್ಟಂಥದ್ದು, ನ್ಯೂರೋ ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿ ಆಗುವಂಥದ್ದು, ಮತ್ತು ಕಾಲಿನ ಸಮಸ್ಯೆ ಉತ್ಪತ್ತಿ ಆಗ್ಬೋದು, ಅಂದರೆ ಜಾಯಿಂಟ್ ಪೇನ್ಸ್ ಆಗ್ಬೋದು, ಕಾಲು ನೋವು ಬರ್ಬೋದು, ಇದರ ಸಾಧ್ಯತೆ ಹೆಚ್ಚಾಗಿರುವಂಥದ್ದು. ರಾಹು ಬಂದು ಇನ್ಫೆಕ್ಷನ್ನ ಸೂಚಿಸೋದ್ರಿಂದ ಗಂಟಲಿನ ಸಮಸ್ಯೆ ಕೂಡ ಜಾಸ್ತಿ ಆಗುವಂಥದ್ದು, ಗಂಟಲು ನೋವು ಮತ್ತು ಏನೋ ಒಂದು ಭಯ ಆತಂಕ ಇದು ಬರುವಂಥದ್ದು. ಮತ್ತು ಇಲ್ಲೇನಾಗುತ್ತೆ ಅಂದರೆ ವೈರತ್ವ ಜಾಸ್ತಿ ಬೆಳೆಯುವಂಥದ್ದು. ಮತ್ತು ಅಷ್ಟಮ ಸ್ಥಾನ ಅಂದರೆ ಮೃತ್ಯು ಸ್ಥಾನ ಅಂತ ಹೇಳ್ತೀವಿ, ಅದಕ್ಕೆ ಅಪಘಾತ ಭಯ ಜಾಸ್ತಿ. ಜೊತೆಗೆ ಒಮ್ಮೊಮ್ಮೆ ಎಂಟನೇ ಮನೆ ಆಗಿರೋದ್ರಿಂದ ಸ್ವಲ್ಪ ಏನಾದಂದರೆ ಏನಾದರೂ ವಿಪರೀತ ಏರಿಳಿತ ಆಗುವಂಥದ್ದು ನೋಡ್ತೀವಿ. ಮತ್ತು ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಕರ್ಕಾಟಕ ರಾಶಿಯವರಿಗೆ ವಿದ್ಯಾರ್ಥಿಗಳಿದ್ದರೆ ಆ ಒಂದು ಅವರ ಒಂದು ಏಕಾಗ್ರತೆ ಕಮ್ಮಿ ಆಗುವಂಥದ್ದು ಕೂಡ ನೋಡ್ತೀವಿ. ಮತ್ತು ಅಷ್ಟಮ ಸ್ಥಾನ ಇರೋದ್ರಿಂದ ಸ್ವಲ್ಪ ಕೆಟ್ಟ ಚಟುವಟಿಕೆಗಳು ಕೂಡ ಮಾಡುವಂಥದ್ದು ಆಗುತ್ತೆ. ಅದಕ್ಕೆ ನೀವು ರಾಶಿಯ ಜಾತಕಸ್ಥರು ಅದಕ್ಕೆ ಆಸ್ಪದ ಕೊಡಬೇಡಿ ಅಂತ ಹೇಳ್ತೀವಿ.
ಹ್ಮ್
ಸೋಂಬೇರಿ ಆಗುವಂಥದ್ದು, ಕೆಲಸದಲ್ಲಿ ಸ್ವಲ್ಪ ಮುಂದೂಡಿಕೆ ಅಂತ ನೋಡ್ತಾ ಬರ್ತೀವಿ. ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗುವಂಥದ್ದು. ಏನಾದರೂ ಭಾಗ್ಯ ವೃದ್ಧಿ ಆಗಬೇಕಾದ್ರೆ ಮೂಲ ಜಾತಕದಲ್ಲಿ ಫಸ್ಟು ರಾಹುಕೇತು ಚೆನ್ನಾಗಿರಬೇಕು. ಗೋಚಾರದಲ್ಲಿ ಸ್ವಲ್ಪ ರಾಹು ಕರ್ಕಾಟಕ ರಾಶಿಯವರಿಗೆ ಸಪೋರ್ಟಿಂಗ್ ಕಮ್ಮಿ ಇದೆ.
ಹ್ಮ್
ಮತ್ತು ಶತ್ರು ಬಾಧೆ ಅಂತ ಹೇಳ್ತಾರೆ, ಅಂದರೆ ಬೇರೆಯವ್ರ ವಿಚಾರವಾಗಿ ಏನೋ ಒಂದು ತಲೆ ಹಾಕಕ್ಕೆ ಹೋಗಿ ಇವರು ಅದರಲ್ಲಿ ಸಿಕ್ಕಿ ಹಾಕ್ಕೊಳ್ಳುವಂಥದ್ದು ಸಾಧ್ಯತೆ ಜಾಸ್ತಿ ಅಂತ ನೋಡ್ತಾ ಬರ್ತೀವಿ. ಇದಕ್ಕೆ ಏನಂತಂದರೆ ಪರಿಹಾರವಾಗಿ ಮಂತ್ರ ಮುಖೇನ ನಾವು ಕೊನೆಯ ಭಾಗದಲ್ಲಿ ಪರಿಹಾರ ಕೊಡ್ತೀವಿ.
ಹ್ಮ್
ಆದರೆ ಸ್ವಲ್ಪ ಒಂದು ಸಾಧಾರಣವಾಗಿರುತ್ತೆ ರಾಹುವಿನ ಬದಲಾವಣೆ ಕರ್ಕಾಟಕ ರಾಶಿಯವರಿಗೆ ಅಂತ ಕೊಡ್ತಾ ಬರ್ತೀವಿ.
ಗುರುಜಿ, ಈಗ ರಾಹುವಿನ ಬದಲಾವಣೆಯಿಂದ ಯಾವೆಲ್ಲ ರಾಶಿಫಲ ಏನ್ ಸೂಚಿಸುತ್ತೆ, ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ ಹೇಳಿ ತಿಳಿಸಿದ್ರೆ, ಇನ್ನು ಕೇತುವಿನ ಗೋಚಾರದಿಂದನೂ ಸಹ, ಕೇತುವಿನ ಬದಲಾವಣೆಯಿಂದನೂ ಸಹ ಕರ್ಕಾಟಕ ರಾಶಿಯವರಿಗೆ ಏನು ಒಂದು ಬದಲಾವಣೆಗಳಾಗುತ್ತೆ, ಅದರ ಪ್ರಭಾವ ಏನು, ಪರಿಣಾಮಗಳು ಹೇಗ್ ಬೀರುತ್ತೆ, ಪರಿಹಾರ ಕ್ರಮಗಳು ಏನಾದ್ರೂ ಇದೆಯಾ ಗುರುಜಿ?
ನೋಡಿ, ಕೇತು ಕೂಡ, ರಾಹು ಕೇತು ಅಂತಂದರೆ ಎರಡೂ ಒಂದು ಮುಖದ ಒಂದು ನಾಣ್ಯ ಇದ್ದಂಗೆ. ಏಕೆಂದರೆ ನಮ್ಮ ಇಂಗ್ಲೀಷಲ್ಲಿ ಹೇಳ್ದಂಗೆ south node of the moon and north node of the moon is the Ketu ಅಂತ ಹೇಳ್ತೀವಿ. South node is the Rahu ಅಂತ ಹೇಳ್ತೀವಿ. ಸೊ ಎರಡೂ ಒಂದೇ ಆಗಿರುವಂಥದ್ದು. ಆದರೆ ಇಲ್ಲೇನಾಗುತ್ತಂದರೆ ಯಾವಾಗಲೂ ರಾಹು ಕೇತು ಪೂರ್ಣ ಪ್ರಮಾಣದಲ್ಲಿ ಅಪ್ರದಕ್ಷಿಣಾಗಿ 180 ಡಿಗ್ರಿಯಲ್ಲಿ ತಿರುಗ್ತಾ ಇರ್ತಾರೆ. ಅಂದರೆ ರಾಹು ಒಂದು ಮನೇಲಿದ್ದರೆ ಕೇತು ಏಳನೇ ಮನೇಲಿರ್ತಾರೆ. ಆ ರೀತಿ ನೋಡಿದಾಗ ಇಲ್ಲಿ 3 ಮತ್ತು 9 ಆಕ್ಸಿಸ್ ಇತ್ತು. ಈಗ ಕೇತು ರಾಹು ಸಪ್ತಮ ಸ್ಥಾನಕ್ಕೆ ಅಷ್ಟಮ ಸ್ಥಾನಕ್ಕೆ ಬರೋದ್ರಿಂದ ಕೇತು ತೃತೀಯದಿಂದ ದ್ವಿತೀಯ ಸ್ಥಾನಕ್ಕೆ ಬರುವಂಥದ್ದು. ಕೇತು ಎರಡನೇ ಮನೇಲಿ ಬಂದರೆ ಏನಾಗುತ್ತೆ, ಇಲ್ಲಿ ಸ್ವಲ್ಪ ಒಳ್ಳೆ ವಿಚಾರ, ವಿದೇಶ ಸಂಪರ್ಕ ಹೆಚ್ಚಾಗುತ್ತೆ, ತನ್ಮೂಲಕ ಸಂತಸ ಹೆಚ್ಚಾಗುವಂಥದ್ದು, ಸೇವಾ ವೃತ್ತಿ, ರಹಸ್ಯ ವೃತ್ತಿಗಳು, ಸೀಕ್ರೆಟ್ ಇದು ಅಂತ ಹೇಳ್ತೀವಿ. ಮತ್ತು ಡಿಟೆಕ್ಟಿವ್ ಆಫೀಸರ್ಗಳಿಗೆ ತುಂಬ ಚೆನ್ನಾಗಿರುತ್ತೆ ಸುಮಾರು. ಮತ್ತು ಏನಾಗುತ್ತೆ ಅಂತಂದರೆ ಮೋಸ ಮಾಡುವ ಜನರು ನಿಮ್ಮ ಸುತ್ತಲೇ ಇರ್ತಾರೆ, ಸ್ವಲ್ಪ ಹುಷಾರಾಗಿರಬೇಕು. ಇಲ್ಲಾಂದರೆ ನಿಮಗೆ ಟೋಪಿ ಹಾಕುವಂಥ ಕೆಲಸ ಜಾಸ್ತಿ ಆಗುತ್ತೆ. ಈ ಒಂದು ರಾಶಿಯ ಜಾತಕಸ್ಥರಿಗೆ ಕೇತುವಿನ ಬದಲಾವಣೆ ಕರ್ಕಾಟಕ ರಾಶಿಯವರಿಗೆ. ಒಟ್ಟಾರೆ ಹೇಳಬೇಕಂದ್ರೆ ಶನಿ ಮತ್ತು ರಾಹು ಒಂದೇ ಫಲ ಮತ್ತು ಪೂಜೆ ಮತ್ತು ಯಾವುದೇ ವಿಚಾರವಾಗಿ ಒಂದೇ ರೀತಿ ಫಲ ಕೊಡುವಂಥದ್ದು. ಸೊ ಇಲ್ಲಿ ಕೇತು ಒಂದೇ ಫಲ ಕೊಡುವಂಥದ್ದು, ಅಂದರೆ ಕುಜವತ್ ಕೇತು ಶನಿವತ್ ರಾಹು ಅಂತ ಹೇಳ್ತೀವಿ. ಮತ್ತು ಇದಕ್ಕೆ ನಾವು ಪರಿಹಾರ ಆವಾಗಲೇ ನಾನು ತಿಳಿಸಿದೆ, ಕೆಲವೊಂದು ನೆಗೆಟಿವ್ ಎಫೆಕ್ಟ್ಸ್ ರಾಹುವಿಂದನೂ ಸ್ವಲ್ಪ ನೆಗೆಟಿವ್ ಇದೆ, ಕೇತುವಿಂದನೂ ನೆಗೆಟಿವ್ ಇದೆ.
ಹೌದು.
ಸೊ ಈ ರೀತಿ ರಾಹು ಕೇತುವಿನ ಸಂಬಂಧಪಟ್ಟಂಥ ದೋಷ ನಿವಾರಣೆಗೆ ಒಂದು ಪರಿಹಾರ ಮಂತ್ರ ಈ ರೀತಿ ಬರುತ್ತೆ. ಹೋಂ ಹುಂ ನಮಃ, ಓಂ ಹುಂ ನಮಃ ದೀಪೋ ದೃಪ್ತೋ ಪ್ರಭು ಆಯಸ್ರ ಪಟ ಅಂತ ಒಂದು ಮೂಲ ಮಂತ್ರ ಅಂತ ಹೇಳ್ತೀವಿ. ಸೊ ಈ ಮಂತ್ರವನ್ನು 54 ಬಾರಿ, 108 ಬಾರಿ ಅಥವಾ 10 ನಿಮಿಷಗಳ ಕಾಲ ಪಠಿಸಬೇಕು. ಅಂದರೆ ಈ 18 ತಿಂಗಳ ಕಾಲ ಈ ರಾಹು ಕೇತುವಿನ ಬದಲಾವಣೆಯ ವಿಚಾರದಲ್ಲಿ ಇದರ ಫಲ ನಾವೇನು ಹೇಳ್ತೀವೋ 18 ತಿಂಗಳಿಗೆ ಈ ರಾಶಿಗೆ ಸಂಬಂಧಪಟ್ಟಂಥದ್ದು ಆಗಿರುವಂಥದ್ದು. ಈ ರೀತಿ ಮಾಡ್ಬೋದು. ಸೊ ಇದರಿಂದ ನಿಮ್ಗೆ ಏನಾದರೂ ರಾಹು ಕೇತುಗಳಿಂದ ಪೀಡೆಗಳು ಉಂಟಾದರೂ ಕೂಡ ಮತ್ತು ಸಣ್ಣ ಪುಟ್ಟ ನೆಗೆಟಿವ್ ಥಿಂಗ್ಸ್ ಇದ್ರೂ ಕೂಡ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಮತ್ತು ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡ್ದಂಗೆ ಕರ್ಕಾಟಕ ರಾಶಿಯವರು ಮೊದಲೇ ನಾನು ಆವಾಗಲೇ ಹೇಳ್ದಂಗೆ ನಿಮ್ಮ ಮೂಲ ಜಾತಕವನ್ನು ನಮ್ಮಲ್ಲಿ ಅಥವಾ ನುರಿತ ಜ್ಯೋತಿಷ್ಯರಲ್ಲಿ ಅದನ್ನು ಸರಿಯಾಗಿ ಪರಿಶೀಲಿಸಿ ನಿಮಗಿದು ಮಾಡಿದ್ರೆ ಒಳ್ಳೆ ಒಂದು ಫಲಗಳನ್ನು ನಾವು ಪಡ್ಕೋಬೋದಮ್ಮ.
ಓಕೆ ಗುರುಜಿ, ಕರ್ಕಾಟಕ ರಾಶಿಯವ್ರ ಮೇಲೆ ಯಾವ ರೀತಿಯಾಗಿ ರಾಹುಕೇತುವಿನ ಸಂಚಾರದಿಂದ ಬದಲಾವಣೆಯಿಂದ ಏನೆಲ್ಲ ಪ್ರಭಾವ ಬೀರುತ್ತೆ, ರಾಶಿಫಲ ಏನ್ ಹೇಳುತ್ತೆ, ಜೊತೆಗೆ ಪರಿಹಾರ ಕ್ರಮಗಳನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ಸಂಚಿಕೆಯಲ್ಲಿ ನಮ್ಮ ವೀಕ್ಷಕರಿಗೆ ಪ್ರತಿ ಸಂಚಿಕೆಯಲ್ಲೂ ಕೂಡ ನಮ್ಮ ಹಿಂದೂ ಧರ್ಮದ ವಿಚಾರದ ಬಗ್ಗೆನೂ ಕೂಡ ನಾವು ತಿಳಿಸ್ಕೊಡ್ತಾ ಹೋಗ್ತಾ ಇದ್ವಿ. ಆಚಾರ ವಿಚಾರಗಳು ಹೇಗಿರುತ್ತೆ, ನಮ್ಮ ಸಂಪ್ರದಾಯಗಳು ಏನ್ ಹೇಳ್ತವೆ ಅಂತ ಹೇಳಿ ತಿಳಿಸ್ತಾ ಇದ್ವಿ. ಹಾಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಭಜನೆ ಅಂದ್ರೆ ಏನು ಗುರುಜಿ, ಈ ಒಂದು ಭಜನೆ ಮತ್ತು ಜ್ಯೋತಿಷ್ಯಕ್ಕೆ ಇದಕ್ಕೂ ಹೇಗೆ ಸಂಬಂಧ ಇದೆ ಅಂತ ಹೇಳಿ.
ನೋಡಿ, ಭಜನೆ ಅಂದರೆ ಒಂದು ಆರಾಧನೆ, ಒಂದು ಭಾವ. ಭಗವಂತನಿಗೆ, ಸರ್ವಾಂತರ್ಯಾಮಿಯಾದ ಒಂದು ಭಗವಂತನಿಗೆ ಒಂದೇನೋ ಕಮ್ಯುನಿಕೇಷನ್ ಅಂತ ಹೇಳ್ತಾರೆ. ಒಬ್ಬರಿಗೆ ನಾವು ಇನ್ನೊಬ್ಬರ ಹತ್ರ ಮಾತಾಡಬೇಕಂದ್ರೆ ನಮ್ಮ ಫೋನನ್ನು ತೆಗಿತೀವಿ. ಅದೇ ರೀತಿ ಭಗವಂತನೊಂದಿಗೆ ಕನೆಕ್ಟ್ ಆಗುವ ಮಾಧ್ಯಮನೇ ಭಜನೆ ಅಂತ ಹೇಳ್ತೀವಿ.
ಹೌದು.
ಭಜನೆಯು ಧಾರ್ಮಿಕ ವಿಷಯ ಮತ್ತು ಆಧ್ಯಾತ್ಮಿಕ ವಿಚಾರಗಳನ್ನು ಹೊಂದಿರುವ ಒಂದು ಭಕ್ತಿಗೀತೆಗಳಂತ ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್.
ಭಜನಂ ಅನ್ನೋ ಒಂದು ಪದ ಸಂಸ್ಕೃತದಿಂದ ಬರುವಂಥದ್ದು, ಅಂದರೆ ಪೂಜ್ಯ ಭಾವನೆ ಅಂತ ಒಂದು ಅರ್ಥ ಕೊಡುವಂಥದ್ದಮ್ಮ.
ಓಕೆ.
ಇಲ್ಲಿ ಭಜ್ ಅನ್ನೋ ಒಂದು ಪದ ಸಂಸ್ಕೃತದಿಂದ ಬಂದಿರುವಂಥದ್ದು, ಅಂದರೆ ಇದರ ಮೂಲ ಪದ ಭಜನೆಯಿಂದ ಹುಟ್ಕೊಂಡಿರುವಂಥದ್ದು, ಅಂದರೆ ಭಜ್ಜನ ಪದದಿಂದ ಭಜನೆ ಅಂತ ಬಂದಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇದರ ಅರ್ಥ ನಾವು ಹೇಳ್ತಿರ್ತೀವಿ ಒಂದು ಕಡೆ ಮಂತ್ರ ಭಜ ಗೋವಿಂದಂ ಭಜ ಗೋವಿಂದಂ ಅಂತ, ಅಂದರೆ ದೇವರಲ್ಲಿ, ಆ ಭಗವಂತನಲ್ಲಿ, ಆ ಗೋವಿಂದನಲ್ಲಿ ಪೂಜಿಸುವಂಥ ಒಂದು ಭಾವನೆ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಭಜನೆ ಎಂಬ ಪದಕ್ಕೆ ಒಂದು ಹೆಚ್ಚು ಅರ್ಥವೂ ಕೂಡ ಇರುವಂಥದ್ದು. ಏನಾಗುತ್ತೆ, ಈ ಭಜನೆ ಕರ್ನಾಟಕಾದ್ಯಂತ, ನಮ್ಮ ರಾಜ್ಯದಾದ್ಯಂತ ನೋಡೋದಾದರೆ ಈ ಒಂದು ಜಾನಪದ ಕಲೆ ಆಗಿರ್ಬೋದು ಮತ್ತು ಒಂದೊಂದು ಭಾಗದಲ್ಲಿ ಭಜನೆಯ ಹಿನ್ನೆಲೆ ಮತ್ತು ಪ್ರಕಾರಗಳಲ್ಲಿ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಕೂಡ ಇರುವಂಥದ್ದು.
ಹ್ಮ್ ಹ್ಮ್. ಹೌದು.
ಒಂದೊಂದು ಭಜನೆಯ ರಾತ್ರಿ ಹೊತ್ತಲ್ಲಿ ಮಾಡುವಂಥದ್ದು, ಹಗಲಿನ ಹೊತ್ತಿನಲ್ಲಿ ಮಾಡುವಂಥದ್ದು, ಮತ್ತು ಎಲ್ಲ ಕಡೆ ಒಂದು ಕಡೆ ಸೇರಿ ಒಂದು ಸೇವಾ ಮಂಡಳಿ ಅಂತ ಮಾಡ್ತಾರೆ, ಅವರು ಒಂದು ಭಜನೆಯ ಮಂಡಳಿ ಅಂತ ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್.
ಒಟ್ಟಾರೆ ಈ ಭಜನೆ ಮೇಳಗಳನ್ನು ಒಂದಲ್ಲ ಒಂದು ರೀತಿಯಲ್ಲಿ ನಾವು ನಾಡಿನ ಉದ್ದಗಲಕ್ಕೂ ಕೂಡ ನೋಡ್ತಾ ಬರ್ತೀವಿ. ಭಗವಂತನ ಸ್ಮರಣೆ, ಭಗವಂತನ ಆಚರಣೆ, ಭಗವಂತನ ನೆನೆಯುವಿಕೆ ಒಂದು ಭಜನೆ ಅಂತ ನೋಡ್ತಾ ಬರ್ತೀವಿ.
ಗುರುಜಿ, ಜ್ಯೋತಿಷ್ಯಕ್ಕೆ ಯಾವ ರೀತಿಯಾಗಿ ಇದು ಸಂಬಂಧ ಹೊಂದ್ಕೊಂಡಿದೆ? ಭಜನೆ ಮಾಡೋದ್ರಿಂದ ಫಲ ಇದೆಯಾ ನಿಜವಾಗ್ಲೂ, ಹೇಗೆ ಅಂತ ಹೇಳಿ ಗುರುಜಿ.
ನೋಡಿ, ಖಂಡಿತ ಇದೆ. ಯಾಕಂದರೆ ಈಗ ನಮ್ಮ ಶಾಸ್ತ್ರದ ಪ್ರಕಾರದಲ್ಲಿ ಒಂದು ಶ್ಲೋಕದ ಮೂಲಕ ಇದನ್ನ ತಿಳಿದುಕೊಳ್ತಾ ಹೋಗೋಣ.
ಹ್ಮ್
ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಪದ ಸೇವನಂ ಅರ್ಚನಂ ವಂದನಂ ದಾಸ್ಯಂ ಸತ್ಯಂ ಆತ್ಮನಿವೇದನಂ ಅಂತ ಬರುತ್ತೆ.
ಹ್ಮ್
ಸೊ ಈ ಒಂದು ಶ್ಲೋಕ ಭಾಗವತದಲ್ಲಿ ಒಂದು 7/3/23 ಈ ಒಂದು ಶ್ಲೋಕ ಉಲ್ಲೇಖ ಆಗಿರುವಂಥದ್ದು.
ಹೌದು.
ಅಂದರೆ ಭಜನೆಯಲ್ಲಿ ಹಲವಾರು ರೀತಿ, ಅಂದರೆ ಅದರಲ್ಲಿ ವಿಶೇಷವಾಗಿ ಏನು ಪರಮಾತ್ಮನ ಬಗ್ಗೆ ಕೇಳುವಂಥದ್ದು ಮತ್ತು ಹಾಡಿ ಭಜನೆ ಮಾಡುವಂಥದ್ದು, ಅದೇ ರೀತಿ ಮೌನದಿಂದ ಸ್ಮರಿಸುವಂಥದ್ದು ಭಗವಂತನ ಸ್ಮರಣೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮತ್ತು ಸೇವೆ ಮಾಡುವುದು ಅಂದರೆ ಭಗವಂತಗೆ ಸಂಬಂಧಪಟ್ಟಂಥದ್ದು ದೇವಸ್ಥಾನದಲ್ಲಿ ದೇವಸ್ಥಾನದ ಸ್ವಚ್ಛ ಶುಚಿ ಮಾಡುವಂಥದ್ದು, ದೇವಸ್ಥಾನದಲ್ಲಿ ದಾಸೋಹ ನಡೀತಾ ಇದ್ದರೆ ತಮ್ಮ ಸೇವೆಯನ್ನು ಸಲ್ಲಿಸುವಂಥದ್ದು ಅಂತ ಹೇಳ್ತೀವಿ.
ಹ್ಮ್
ದೇವಸ್ಥಾನಕ್ಕೆ ಯಾವುದೇ ಕೆಲಸ ಮಾಡುವಂಥದ್ದು, ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ನಾವು ನೋಡ್ತೀವಿ. ಮತ್ತು ಪೂಜೆ ಮಾಡುವುದು ಅಂದರೆ ದೇವಸ್ಥಾನಕ್ಕೆ ಸಂಬಂಧಿಸಿದ ಕೆಲಸ, ದೇವರಿಗೆ ಸಂಬಂಧಿಸುವಂಥ ಪೂಜಾ ವಸ್ತುಗಳನ್ನು ತರುವಂಥದ್ದು ಅಥವಾ ಅದನ್ನು ಜೋಡಿಸುವಂಥದ್ದು, ಈ ರೀತಿ ಮಾಡುವಂಥದ್ದು ಇತ್ಯಾದಿ ಈ ಮಾರ್ಗದಲ್ಲಿ ಪರಮಾತ್ಮವನ್ನು ಪೂಜಿಸಬಹುದು. ಇದರಿಂದ ಏನಾಗುತ್ತೆ, ಶಕ್ತಿಯ ಸಾರವನ್ನು ಯಾವುದಾದ್ರೂ ಒಂದು ಮಾರ್ಗದಿಂದ ಅನುಸರಿಸಬಹುದು. ಮತ್ತು ಈ ರೀತಿ ಭಜನೆ ಮಾಡಿದ್ರೆ ತುಂಬ ಹೆಚ್ಚು ಫಲ ಕೂಡ ಸಿಗುತ್ತೆ. ಭಜನೆ ಮಾಡುವುದರಿಂದ ಭಕ್ತರಿಗೆ ಒಂದು ಪುಣ್ಯ ಮಾರ್ಗ ಲಭಿಸುವಂಥದ್ದು ನಾವು ನೋಡ್ತಾ ಬರ್ತೀವಿ ಮತ್ತು ಸರಿಯಾದ ದಾರಿ ಕೂಡ ಗೊತ್ತಾಗುವಂಥದ್ದು. ಮತ್ತು ವಿಶೇಷವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾವು ಹೇಳ್ದಂಗೆ ಮಣಿ ಮಂತ್ರ ಔಷಧಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಇಲ್ಲಿ ಭಜನೆಗೆ ಮಂತ್ರ ಮುಖೇನ ಕೊಡ್ತೀವಿ. ನಾವು ಹೇಗೆ ಮಂತ್ರನ ಹೇಳಿದ್ವೋ ಅವರವರ ಜಾತಕದ ಅನುಸಾರವಾಗಿ ಹೆಚ್ಚು ಅವರಿಗೆ ದ್ವಿತೀಯ ಸ್ಥಾನದಲ್ಲಿ ಒಳ್ಳೆ ಶುಭ ಗ್ರಹಗಳು ಯಾರು, ಗುರು ಆಗಿರ್ಬೋದು, ಬುಧ ಆಗಿರ್ಬೋದು, ಶುಕ್ರ ಆಗಿರ್ಬೋದು, ಅವರು ಭಜನೆ ಮೂಲಕ ಅವರಿಗೆ ಇರುವಂಥ ಗ್ರಹ ದೋಷವನ್ನು ನಿವಾರಣೆ ಮಾಡಿಕೊಳ್ಳುವಂಥದ್ದು.
ಹೌದು.
ಮತ್ತು ಅವರವರ ಜಾತಕ ನೋಡಿದಾಗ ಅವರ ಇಷ್ಟ ದೇವರು ಅಂತ ಒಂದು ಸಿಗುತ್ತೆ.
ಹ್ಮ್
ಆ ಇಷ್ಟ ದೇವರ ಭಜನೆ ಹಾಡಿನ ಮೂಲಕ ಅಥವಾ ಇಷ್ಟ ದೇವರ ಭಜನೆಯನ್ನು ಬೇರೆಯವರಿಗೆ ತಲುಪಿಸೋದ್ರ ಮೂಲಕ ಅವರ ಏನು ಕುಂದುಕೊರತೆಗಳು, ಆ ಗ್ರಹಕ್ಕೆ ಸಂಬಂಧಪಟ್ಟಂಥ ನ್ಯೂನತೆಗಳನ್ನು ಜ್ಯೋತಿಷ ಶಾಸ್ತ್ರದಲ್ಲಿ ಅದರ ಮೂಲಕ ಆ ಭಜನೆ, ಆ ದೇವರ ಭಜನೆ ಮೂಲಕ ಸರಿಪಡಿಸ್ಬೋದಮ್ಮ. ಈ ರೀತಿ ಒಂದು ಭಜನೆ ಮಹತ್ವವಾಗಿರುವಂಥದ್ದು.
ಓಕೆ ಗುರುಜಿ, ಈಗ ಭಜನೆ ಮಾಡೋದಕ್ಕೆ ಏನಾದರೂ ಒಂದು ಸಮಯ ಅಂತ ಇದೆಯಾ, ಲಿಮಿಟ್ ಅಂತ ಏನಾದರೂ ಇದೆಯಾ ಗುರುಜಿ? ಯಾಕೆಂದ್ರೆ ಇಷ್ಟು ಸಮಯದಿಂದ ಇಷ್ಟೇ ಸಮಯನೇ ಆಡಬೇಕು, ಹಾಗೆ ದಿನದ ಪ್ರಾರಂಭ ಅಥವಾ ಬೆಳಗಿನ ಜಾವ, ಮಧ್ಯಾಹ್ನ, ಕೆಲವರು ರಾತ್ರಿ ಪೂರ್ತಿ ಭಜನೆಯನ್ನ ಕೂಡ ಮಾಡ್ತಾ ಇರ್ತಾರೆ. ಹೇಗೆ ಗುರುಜಿ ಇದೆಲ್ಲ?
ನೋಡಿ, ಪ್ರತಿಯೊಂದು ವಿಚಾರದಲ್ಲಿ ಆಚರಣೆಗೆ ದೇವರು ಭಗವಂತ ಏನಂತೀರಿ ನಿರಾಕಾರ ಅಂತ ಹೇಳ್ತಾರೆ. ಇದಕ್ಕೆ ಒಂದು ಮೂರ್ತಿ ವಿಗ್ರಹ ನಾವು ಕಲ್ಪಿಸ್ಕೊಂಡಿರುವಂಥದ್ದು.
ಹ್ಮ್
ಸೊ ಈ ಭಾಗವಾಗಿ ನೋಡಿದಾಗ ಕೆಲವೊಂದು ದೇವರು ಅಂತಂದರೆ ಈಗ ಶಿವ ಆಗಿರ್ಬೋದು, ಮತ್ತು ವೆಂಕಟೇಶ್ವರ ಸ್ವಾಮಿ ಆಗಿರ್ಬೋದು, ವಿಷ್ಣು ಅಂತ ಹೇಳ್ತೀವಿ. ಇವರು ಏನಂತಂದರೆ ಕೆಲವೊಂದು ವಿಶೇಷ ಸಂದರ್ಭದಲ್ಲಿ ರಾತ್ರಿ ಭಜನೆ ಮಾಡಿದಾಗ, ಉದಾಹರಣೆಗೆ ಶಿವರಾತ್ರಿ ಜಾಗರಣೆ ಅಂತ ಹೇಳ್ತಾರೆ.
ಹೌದು.
ಆವಾಗ ಎಲ್ಲರೂ ಒಂದು ಜಾಗೃತ ಅವಸ್ಥೆಯಲ್ಲಿರಬೇಕು. ಆವಾಗ ಅವರಿಗೆ ರಾತ್ರಿ ಭಜನೆ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಅದೇ ವೆಂಕಟೇಶ್ವರ ಸ್ವಾಮಿಗೆ ಸುಪ್ರಭಾತ ಹಾಡಬೇಕು, ಭಜನೆ ಮಾಡಬೇಕು ಅಂದಾಗ ಬೆಳಗಿನ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ಆಯಾ ದೇವರಿಗೆ ಸಂಬಂಧಪಟ್ಟಂಥ ಆ ಸಮಯದಲ್ಲಿ ಭಜನೆ ಮಾಡಿದಾಗ ಮನಸ್ಸು ಜಾಗೃತಗೊಳ್ಳುತ್ತೆ, ಉಲ್ಲಾಸಮಯವಾಗಿರುತ್ತೆ.
ಬೆಳಗಿನ
ಮತ್ತು ಜ್ಯೋತಿಷದಲ್ಲೂ ಕೂಡ ಅದಕ್ಕೆ ಒಂದು ವಿಶೇಷ ಒಂದು ಮಹತ್ವ ನಾವು ತಿಳಿಸ್ತಾ ಬಂದ್ವಿ. ಈ ರೀತಿ ಮಾಡಿದಾಗ ವೀಕ್ಷಕರು ಯಾರು ನೋಡ್ತಾ ಇದ್ದಾರೆ ಅವರಿಗೆ ಒಳ್ಳೆಯದಾಗುವಂಥದ್ದು.
ಓಕೆ ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ದಿನದ ಪಂಚಾಂಗ ಹಾಗೆ ದಿನದ ಮಹತ್ವ, ದ್ವಾದಶ ರಾಶಿಗಳ ಫಲಾಫಲಗಳೊಟ್ಟಿಗೆ ಅನೇಕ ವಿಶೇಷ ಮಹತ್ತರ ಮಾಹಿತಿಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ, ಧನ್ಯವಾದಗಳು.
ಕೃಷ್ಣಾರ್ಪಣ ಮಸ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ಅನೇಕ ಮಹತ್ತರ ವಿಚಾರಗಳನ್ನ ನೀವು ಕೂಡ ತಿಳಿದುಕೊಂಡಿದ್ದೀರಾ, ಅದನ್ನ ಪಾಲಿಸಿ ಅಂತ ತಿಳಿಸ್ತಾ ಇವತ್ತಿನ ನಮ್ಮ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗೆ.